ರಾಜ್ಯದಲ್ಲಿ congress ಸರ್ಕಾರ ಬಂದು ಇನ್ನೇನು ಆಗಲೇ ಒಂದೂವರೆ ವರ್ಷ ಆಗಿದೆ ಅಷ್ಟೇ. ಈಗಾಗಲೇ ಮತ್ತೆ ಸರ್ಕಾರ ಬೀಳತ್ತಾ ಅನ್ನೋ ಒಂದು ಪ್ರಶ್ನೆ ಈಗಾಗಲೇ ಸಾಕಷ್ಟು ವಲಯದಲ್ಲೂ ಕೂಡ ಚರ್ಚೆ ಆಗ್ತಿರುವಂಥದ್ದು. ಯಾಕೆ ಈ ಪ್ರಶ್ನೆ ಬಂತು ಅಂದರೆ, ಈಗಾಗಲೇ ಏನು bjp ನಾಯಕರಿದ್ದಾರೆ, ಅವರು congressನ ಶಾಸಕರನ್ನ ಐವತ್ತು ಕೋಟಿ ಕೊಟ್ಟು ಕೊಂಡ್ಕೊಳ್ತಾ ಇದ್ದಾರೆ. ಅದರಲ್ಲೂ ಕೂಡ ಐವತ್ತು ಜನ ಶಾಸಕರನ್ನ ಕೊಂಡ್ಕೊಂಡು ಸರ್ಕಾರ ರಚನೆಗೆ ಮುಂದಾಗಿದ್ದಾರೆ ಅಂತ ಹೇಳಿ ಈಗಾಗಲೇ ಮಾತುಕತೆ ಆಗ್ತಿದೆ. ಈ ಬಗ್ಗೆ ಸ್ವತಃ ಸಿ ಎಂ ಸಿದ್ದರಾಮ siddaramaiahನವರು ಕೂಡ ಹೇಳಿದ್ದಾರೆ, ಜೊತೆಗೆ ಡಿ ಸಿ ಎಂ ಕೂಡ ಹೇಳಿದ್ದಾರೆ. ಈ ಬಗ್ಗೆ ಜನರು ಏನು ಹೇಳ್ತಾರೆ, ಅವರ ಒಪಿನಿಯನ್ ಏನು ಅನ್ನೋದ್ರ ಬಗ್ಗೆ ಕೇಳೋಣ. ಈಗ ನಮ್ಮ ಜೊತೆ ಕೂಡ ಸಾರ್ವಜನಿಕರಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗೋಣ.
ಇದು ಯಾವುದೇ ಕಾರಣಕ್ಕೂ ಸಹ ಈ ಥರ ದುಡ್ಡು ದುಡ್ಡು ಕೊಟ್ಬಿಟ್ಟು ಅವ್ರನ್ನ ಪರ್ಚೇಸ್ ಮಾಡಿ ಮತ್ತೆ ಎಲೆಕ್ಷನ್ ಹೋಗೋದು ಯಾವುದೇ ಕಾರಣಕ್ಕೂ ಅದು ಒಳ್ಳೆಯದಲ್ಲ. ಯಾಕಂದರೆ ಪ್ರಜಾಪ್ರಭುತ್ವದಲ್ಲಿ ಐದು ವರ್ಷಕ್ಕೆ ಒಬ್ಬ ಎಮ್ ಎಲ್ ಎವನ್ನು ಆರಿಸಿರ್ತಾರೆ. ಯಾಕಂದರೆ ಅಂಬೇಡ್ಕರ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳ ಪ್ರಕಾರ ಒಬ್ಬ ಎಮ್ ಎಲ್ ಎ ಐದು ವರ್ಷ ಅಲ್ಲಿ ಅಧಿಕಾರವನ್ನು ಮಾಡಬೇಕು. ಅವನಿಗೆ ಸ್ಪಷ್ಟ ಬಹುಮತ ಇರುವುದರಿಂದ ಅವನನ್ನು ಯಾರೂ ಸಹ ಅವರ ತಂಟೆಗೆ ಹೋಗಬಾರ್ದು ಮತ್ತು ಅವ್ರನ್ನ ಟಚ್ ಮಾಡಬಾರ್ದು. ಅವರಿಗೆ ಐದು ವರ್ಷ ಸಂಪೂರ್ಣ ಬಹುಮತ ಕೊಟ್ಟಿರೋದ್ರಿಂದ ಅವ್ರು ಸಂಪೂರ್ಣವಾಗಿ ಅವ್ರು ಎಲೆ ಅವರನ್ನು ಅವರು ಅಧಿಕಾರ ಮಾಡಿ ಒಳ್ಳೆ ರೀತಿ ಅಧಿಕಾರವನ್ನು ಮಾಡಿ ಅವ್ರು ಹೋಗಬೇಕು ಮುಂದಕ್ಕೆ. ಅದನ್ನು ಯಾರೂ ಸಹ ಟಚ್ ಮಾಡೋಂಗಿಲ್ಲ. ಅದನ್ನೇನಾದ್ರು ಮಾಡಿದರೆ ಅಂದರೆ ಅದು ಒಂದು ಪ್ರಜಾಪ್ರಭುತ್ವಕ್ಕೆ ಕಗ್ಗೊಲೆ. ಹಿಂದೆ ಒಂದು ಸಲ ಈ ಥರ ಎಲ್ಲ ಆಗಿದೆ. ಅದು ಪುನಃ ಪುನಃ ಆದರೆ ಸಹ ಜನ ಯಾರೂ ಅವರಿಗೆ ಒಂದು ಮರ್ಯಾದೆಯನ್ನು ಸಹ ಕೊಡಲ್ಲ. ಯಾಕಂದರೆ ಐವತ್ತು ಕೋಟಿ ಎಲ್ಲಿಂದ ಬರ್ತದೆ ಅವರಿಗೆ? ಆ ಐವತ್ತು ಕೋಟಿ ಒದ್ದ ಒಂದು ಎಮ್ ಎಲ್ ಎಗೆ ಅಂದರೆ ಅವನಿಗೆ ಮತ್ತೆ ಮಿನಿಸ್ಟ್ರ್ ಕೊಡ್ಲಿಕ್ಕೆ ಐವತ್ತು ಕೋಟಿ ಅದು ಎಲ್ಲಿಂದ ಬರ್ತದೆ? ನೂರು ಕೋಟಿ ಇನ್ನೂರು ಕೋಟಿ ಎಲ್ಲಿಂದ ಬರುತ್ತೆ? ಈಗ ಸಿ ಬಿ ಐ ಅಧಿಕಾರ ಅವ್ರ ಹತ್ರ ಇದೆ. C B I C B ಐನವರು ಅವರಿಗೂ ಸಹ ಒಂದು ಎನ್ಕ್ವೈರಿ ಮಾಡಲಿ, ಇದು ಎಲ್ಲಿಂದ ಬರ್ತದೆ, ಯಾಕಾಗಿ ಈ ಥರ ಆಗ್ತದೆ. I T ಅವರು ಸಹ ಅವರಿಗೆ ಒಂದು ಎನ್ಕ್ವೈರಿ ಮಾಡಿ ಅವ್ರನ್ನೇ ತನಿಖೆ ಮಾಡಿ, ಕೇಂದ್ರಾಡಳಿತನೇ ಒಂದು ತನಿಖೆ ಮಾಡಬೇಕು ನನ್ನ ಲೆಕ್ಕಾಚಾರದಲ್ಲಿ.
ಸರ್, ಈಗ ಈ ರೀತಿಯಾಗಿ ಆಗ್ತಾ ಹೋದ್ರೆ ಒಂದು ವರ್ಷಕ್ಕೊಂದು ಸರ್ಕಾರ, ಎರಡು ವರ್ಷಕ್ಕೊಂದ್ಸರ, ಮೂರು ವರ್ಷಕ್ಕೊಂದ್ಸರ ಸ ಆ ಥರ ಸರ್ಕಾರ ಆಗ್ತಾ ಹೋದ್ರೆ ಅಂದರೆ ಎಲೆಕ್ಷನ್ ಎಲೆಕ್ಷನ್ ಕಮಿಷನ್ ಯಾಕೆ ಈ ರೀತಿಯಾದಂಥ ಪ್ರಶ್ನೆ ಬರುತ್ತೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅದು ಅವಾಗ ಎಲೆಕ್ಷನ್ ಕಮಿಷನರೇ ಬೇಡ ಅಲ್ವಾ? ಇವರು ಇವರು ಒಂದು ಹತ್ತು ಇಪ್ಪತ್ತು ಜನ ಎಮ್ ಎ ಒಂದು ಐವತ್ತು ಜನ ಎಮ್ ಎಲ್ ಎಗಳನ್ನು ಪರ್ಚೇಸ್ ಮಾಡಿ ಒಂದು ಕಡೆ ಕರ್ಕೊಂಡು ಹೋಗಿ ಒಂದು ರೆಸಾರ್ಟಲ್ಲಿ ಇಟ್ಟು ಅಲ್ಲೆಲ್ಲ ಅವ್ರು ಇದು ಮಾಡ್ತಾರೆ ಅಂದ್ರೆ ಅಲ್ಲಿ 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 ಅದಕ್ಕೊಂದು ನೈತಿಕತೆಯೇ ಇರಲ್ಲ. ಅಂದರೆ ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಪ್ರಜೆಗಳಿಗಾಗಿ ನಡ್ತಕ್ಕಂಥ ಪ್ರಜಾ ಸರ್ಕಾರನ ಯಾರು ಕಿತ್ತೊಯ್ಕೆ ಮಾಡ್ತಾರೆ ಅವ್ರಿಗೆ ಜನ ತಕ್ಕ ಪಾಠ ಕಲಿಸೇ ಕಲಿಸ್ತಾರೆ. ಅದು ಜನ ಯಾವುದೇ ಕಾರಣಕ್ಕೂ ಒಪ್ಕೊಳ್ಳಲ್ಲ. ಅವ್ರು ಒಪ್ಕೋಬೋದು, ಈಗ ಹೋಗೋ ಎಮ್ ಎಲ್ ಎಗಳು ಒಪ್ಕೋಬೋದು, ಜನ ಒಪ್ಕೊಳ್ಳಲ್ಲ. ಅದು ಅದು ಕಾನೂನಿಗೆ ಬಾಹಿರ. ಆಮೇಲೆ ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ ನನ್ನ ರೀತಿಯಲ್ಲಿ.
ಎಮ್ ಎಲ್ ಎಗಳು ಬರೀ ಅವ್ರದ್ದು ಬರೀ ಅವ್ರವ್ರದ್ದೇ ಅವ್ರ ಹಣ ಮಾಡೋದು, ಅವ್ರ ದುಡ್ಡು ಮಾಡೋದು, ಆ ಕೋಟಿ ಈ ಕೋಟಿ ಬರೀ ಕೋಟಿಗಳ ವ್ಯವಹಾರಗಳು ನಡೀತಾ ಇದೆ ಅವ್ರದ್ದು. ಜನಗಳ ಬಗ್ಗೆ ಎಲ್ಲಿ ಇದು ಮಾ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ ಅವರು? ಏನು ಮಾಡ್ಬೇಕು ಅಂತ ಅರ್ಥ ಆಗ್ತಾ ಇಲ್ಲ ಜನಗಳು ಇವಾಗ. ಯಾವ್ರಿಗೆ ಯಾವ ಓಟ್ ಹಾಕ್ಬೇಕು, ಏನು ಮಾಡ್ಬೇಕು, ಬರೀ ದುಡ್ಡು ದುಡ್ಡು ದುಡ್ಡುದು ಅಂತ ಅಂತ ನಡೀತಾ ಇದೆ ಇಲ್ಲಿ ಇವಾಗ. ಜನಗಳು ಯಾವ ನಂಬಿಕೆ ಮೇಲೆ ಇವ್ರಿಗೆ ಓಟ್ ಹಾಕಿ ಎಲೆಕ್ಷನ್ ಮಾಡ್ಬಿಟ್ಟು ಓಟ್ ಹಾಕ್ಬಿಟ್ಟು ಇವ್ರನ್ನ ತರ್ಬೇಕು ನಾವು?
ಇಷ್ಟು ಸಾರ್ವಜನಿಕರ ಮತ್ತು ಅಂದರೆ ಸಾಕಷ್ಟು ವಿರೋಧವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಯಾಕಂದರೆ ಈ ದುಡ್ಡು ಎಲ್ಲಿಂದ ಬರುತ್ತೆ ಇಷ್ಟೊಂದು, ಅಂದರೆ ಏನು ಕೇಂದ್ರದಿಂದ ಕೊಡ್ತಾರಾ ಅಥವಾ ಇವ್ರ ಜೋಬಿಂದ ಕೊಡ್ತಾರಾ? ಈ ರೀತಿಯಾಗಾದರೆ ನಾವು ಚುನಾಯಿತ ಏನಂತ ಹೇಳಿ ಯಾಕೆ ನಮ್ಮ ಶಾಸಕರನ್ನ ನೇಮಕ ಮಾಡಬೇಕು ಅನ್ನೋ ಒಂದು ಪ್ರಶ್ನೆಯೂ ಸಹ ಮಾಡ್ತಾ ಇರುವಂಥದ್ದು.